Travel with Abhishek.
I'm not finished. Let's get started.
Hello ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಭಿಷೇಕ್ ಮಾತಾಡ್ತೀನಿ. ತುಂಬ ದಿನ ಆದಮೇಲೆ ಮತ್ತೆ ವಿಡಿಯೋ ಮಾಡೋಕ್ಕೆ ಬರ್ತಾ ಇದ್ದೀನಿ. ಏನಿಲ್ಲ, ಶಿವರಾತ್ರಿ ಪ್ರಯುಕ್ತ ಒಂದು ಪ್ಲ್ಯಾನ್ ಪ್ಲ್ಯಾನ್ ಮಾಡಿಕೊಂಡು ಮಹದೇಶ್ವರನ ಬೆಟ್ಟಕ್ಕೆ ಹೊರಟಿದ್ದೀವಿ. ಈಗ ಆಲ್ಮೋಸ್ಟ್ ಅರ್ಧ ದಾರಿಯಲ್ಲಿದ್ದೀನಿ. ತುಂಬ ದಿನ ಆದಮೇಲೆ ಹೋಗ್ತಾ ಇರೋದು, ತುಂಬ ದಿನ ಆದಮೇಲೆ ಕೂಡ ವ್ಲಾಗ್ ಮಾಡೋಕ್ಕೆ ಬರ್ತಾ ಇದ್ದೀನಿ. ಸೊ ಇವಾಗ ಮದ್ದೂರಲ್ಲಿದ್ದೀವಿ. ಕೆ ಎಸ್ ಆರ್ ಟಿ ಸಿಯಲ್ಲಿ ಮಾಮೂಲಿ ಮೈಸೂರು ಸ್ಯಾಟಲೈಟಿಂದ ಬಸ್ ಹತ್ಕೊಂಡು ಮದ್ದೂರಲ್ಲಿ ಸ್ಟಾಪ್ ಕೊಟ್ಟಿದ್ದಾರೆ. ಬನ್ನಿ, ಇಲ್ಲೆಲ್ಲ ಊಟ ಕೊಡ್ತಾ ಇದ್ದಾರೆ. ಆಗಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಸಡನ್ ಸಡನ್ನಾಗಿ ಕೆಲಸ ಮುಗಿಸ್ಕೊಂಡು ಅರ್ಜೆಂಟ್ ಅರ್ಜೆಂಟಾಗಿ ಬಂದ್ಬಿಟ್ಟಿದ್ದೀನಿ. ಇಲ್ಲೇ ಊಟ ಕೊಡ್ತಾ ಇದ್ದಾರೆ. ಓಕೆ, ಇವ್ರು ನಮ್ಮ ಜೊತೆ ಬಂದ್ಬಿಟ್ಟಿದ್ದಾರೆ. ಮದ್ದೂರು ಸ್ಟಾಪಲ್ಲಿ ಊಟ. ಸೊ ಇವಾಗ ನಾವು ಸೊ ಇವಾಗ ಮದ್ದೂರಲ್ಲಿ ಊಟ ಮಾಡಿಕೊಂಡು ತಾಳಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ತಾಳಬೆಟ್ಟಕ್ಕೆ ಟಿಕೆಟ್ ತೊಗೊಂಡಿದ್ದೀವಿ. ಶಿವರಾತ್ರಿದು ಹೇಗಿರುತ್ತೆ ಅಂತ ಮಹದೇಶ್ವರನ ಬೆಟ್ಟದಲ್ಲಿ ಒಂದು ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಊಟ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಬಸ್ ಹೊರಡುತ್ತೆ ಅಂತ ಹೇಳ್ತಾವ್ರೆ. ನೋಡೋಣ ಎಲ್ಲಿಗೆ ಹೋಗುತ್ತೆ ಬಸ್ಸು. ಯಾವ ಬಸ್ಸಪ್ಪ ನಮ್ಮದು? ಹೋಗ್ತಾ ಇದ್ದೀರಿ. ನೆಕ್ಸ್ಟು ತಾಳಬೆಟ್ಟ ಸ್ಟಾಪ್ ಇರುತ್ತೆ. ತಾಳಬೆಟ್ಟ ಇಳ್ಕೊಂಡು ಅಲ್ಲಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಯೂಟ್ಯೂಬ್ ವ್ಲಾಗ್ ಮಾಡ್ತಾ ಇದ್ದೀನಿ.
ವ್ಯಾಪ್ತಿ ಪ್ರದೇಶದಿಂದ ದೂರ ದೂರ ಇದ್ದಾರೆ.
ಮುಚ್ಚೋ ಬಾಯಿ ಮಧಾಂಧ.
ಇದ್ದೀನಿ. ಓಕೆ, ನಮ್ಮ ಅಣ್ಣ ಹೋಗ್ತಾವ್ರೆ. ರಶ್ ಆಗೋಗಿದೆ, ಬರೋಷ್ಟು ಇನ್ನು ಇವಾಗ ಚಾನಲ್ ಮಾಡಿದ್ದೀನಿ.
Full support. ಯಾವ ಚಾನಲ್?
ಇಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೋನ್ ತೆಗೀರಿ, ಹೇಳ್ತೀನಿ. ಓಕೆ, ಬಸ್ಸಿಂದ ಓಡ್ತಾ ಇದೆ. ಜನಗಳು ಮೈ ಮೇಲೆ ಬೀಳ್ತಾವ್ರೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಬೆಂಗಳೂರು ಸ್ಯಾಟಲೈಟಿಂದ ಇವಾಗ ಮಧುರಲ್ಲಿ ಸ್ಟಾಪ್ ಕೊಟ್ಬಿಟ್ಟು ಆಲ್ಮೋಸ್ಟ್ ಇನ್ನು ಒನ್ ಅವರ್ ಒಂದೂವರೆ ಅವರಲ್ಲಿ ರೀಚ್ ಆಗ್ಬಿಡ್ತೀವಿ ತಾಳ್ಬೆಟ್ಟಕ್ಕೆ ಅನ್ಸುತ್ತೆ. ಅಲ್ಲಿಂದ ಸೊ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀನಿ. ಇಲ್ಲೇ ಒಂದು ಸಬ್ಸ್ಕ್ರೈಬರ್ ಆಗ್ತಾರೆ, ನೋಡೋಣ, ಸಬ್ಸ್ಕ್ರೈಬ್ ಮಾಡ್ಸೋಣ. ಪ್ರಮೋಷನ್ನು ನಡೀತಾ ಇದೆ.
ಟಿಕೆಟ್ ಆಗಿಲ್ಲ ಅಂದ್ರೆ ಕೇಳಿ ಟಿಕೆಟ್ ತಗೊಳ್ರಪ್ಪ.
ಓ, ಯಾರೋ ಹುಡುಗಿರು ಬರ್ತಾವ್ರೆ ಇಲ್ಲೇ ನಮ್ಮದು ಚಾನಲ್ಲು.
ಅಣ್ಣ ಯಾವ್ದಣ್ಣ ಯೂಟ್ಯೂಬ್ ಬ್ಲಾಗರ್ ಯಾವ್ದಣ್ಣ?
ಓಕೆ, ಸಬ್ಸ್ಕ್ರೈಬ್ ಆಯಿತು.
ಫಾಲೋ ಫಾಲೋ ಮಾಡಿದ್ದೀರ ಯಾವ್ದು ಬ್ರೋ? ಇದೇನಾ?
ಇದೆ ಇದೆ ಬ್ರೋ, ಇದೆ. Travel with Abhishek ಇಲ್ಲೇ ಇದೆ ನೋಡಿ ಬ್ರೋ ವೀಡಿಯೋಸು. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಸಬ್ಸ್ಕ್ರೈಬರ್ಸು, ಇನ್ಸ್ಟಾಗ್ರಾಮ್ ಫಾಲೋವರ್ಸು ಎಲ್ಲ ಆದರು. ಸೊ ಆಲ್ಮೋಸ್ಟ್ ಇಲ್ಲಿಂದ ಕೊಳ್ಳೇಗಾಲ, ಕೊಳ್ಳೇಗಾಲದಿಂದ ಮಹದೇಶ್ವರನ ಬೆಟ್ಟ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಅಂದರೆ ಒಂದರಿಂದ ಒಂದೂವರೆ ಅವರ್ ತೊಗೊಳ್ಬೋದು. ಆನ್ the way ಇದ್ದೀರಿ ನೋಡ್ಕೊಳ್ಳಿ. ಸ್ಟಾರ್ಟಿಂಗ್ ರೋಡ್ ಮುಂದಕ್ಕೆ. ಸೊ ವಿಡಿಯೋ ಕ್ಲಿಯರೆನ್ಸು ಚೆನ್ನಾಗಿ ಸಿಗುತ್ತೆ ನಮಗೆ. ನೋಡ್ಕೊಳ್ಳಿ, ಎಲ್ಲ ಕೂಗ್ತಾ ಇದ್ದಾರೆ ಫುಲ್ಲು ಬಸ್ಸಲ್ಲಿ. ಜೋಶು ಜಾಸ್ತಿ ಇದೆ ಇರೋರಿಗೆಲ್ಲ. ತಾಳ್ಬೆಟ್ಟದಲ್ಲಿ ಇಳ್ಕೊತಾ ಇದೀವಿ ಬಸ್ಸಲ್ಲಿ ಏಳು ಗಂಟೆಗೆ ಬಿಟ್ಟು. ಇವಾಗ ಟೈಮು ಹನ್ನೊಂದು ಐವತ್ತು, ಹನ್ನೊಂದು ಐವತ್ತಕ್ಕೆ ರೀಚ್ ಆಗಿದ್ದೀವಿ ನೋಡಿ. ಬಸ್ಸಲ್ಲಿ ಬಂದರೆ ಸ್ಟ್ರೈನ್ ಇಲ್ಲ. ಏನು ಮಾಡೋದು ನೆಕ್ಸ್ಟು?
ಬಾ, ಅಲ್ಲಿ ಹೋಗಿ ಪೂಜೆ ಗೀಜೆ ಮಾಡಿ ಧೂಪ ಹಾಕಿ
ಅಲ್ಲ, ಎಂಟ್ರಿ ಇದು ಆರ್ಚ್ಗೆ.
ಎಂಟ್ರಿ ಆರ್ಚ್ ಹತ್ರ.
ಟಿ ವಿ ಚಾನಲ್ ಅಲ್ಲ, ಯೂಟ್ಯೂಬ್ ಯೂಟ್ಯೂಬ್. ಬಸ್ಸು ಮುಂದೆ ನಿಲ್ಲಿಸ್ತು ಫಾಸ್ಟಾಗಿ, ಅದಕ್ಕೆ ಇದನ್ನು ತೋರ್ಸೋಕ್ಕಾಗಿಲ್ಲ. ಹಿಂದ್ರಿಂದ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ.
ಅದೇ ನಿಮ್ಗೆ ಹೇಳ್ತಾ ಇದೀನಿ, ಹಾಕೊಂಡು ಹೋಗು, ಬಟ್ ವಾಪಸ್.
ಹರ ಹರ ಮಹಾದೇವ, ಒಳ್ಳೆದಾರಪ್ಪ, ಆರೋಗ್ಯ ಬಗ್ಗೆ ಕೊಡಪ್ಪ ಮಳೆಯ ಮಹದೇಶ್ವರ.
ಭಗವಂತ ಕಾಪಾಡಪ್ಪ ನಮ್ಮಪ್ಪ ಸ್ವಾಮಿ. ಡ್ಯಾನ್ಸ್ ಆಡ್ತಾವ್ರೆ ನೋಡ್ಕೊಳ್ಳಿ. ಈ ಥರ ಎಲ್ಲ ನಮ್ಮ ಬೆಂಗಳೂರಲ್ಲಿ ಸಿಗಲ್ಲ, ಬರೀ ಹುಡುಗಿರೇ ಆಡ್ತಾರೆ. ಆಂಟಿಯರ್ ಆಡೋದನ್ನ ನೋಡ್ಕೊಳ್ಳಿ ಇಲ್ಲಿ. ಇವನೇ ಗುದ್ಗುಂಬಳಕಾಯಿ, ಇವನು ಕಾಯಿ ಹೊಡಿತಾವನೆ. ಪಾದಯಾತ್ರೆಗೆ ಬಂದು ಮಲ್ದಿರೋರು ಇವರೆಲ್ಲ ತುಂಬ ದೂರದಿಂದ. ಇದು ಇವಾಗ ಹಾಕಿರೋ ಆರ್ಚು, ಅಂದರೆ ಟೆಂಪ್ರವರಿ ಆರ್ಚ್ ಇದು ಬಂದು ಶಿವರಾತ್ರಿಗೆ ಅಂತಲೇ ಹಾಕಿರೋದು. ಸೊ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಎಕ್ಸಾಕ್ಟ್ ಎರಡು ಗಂಟೆ. ಎರಡು ಗಂಟೆಗೆ ತಾಳ್ಬೆಟ್ಟದಿಂದ ಹೊರಡ್ತಾ ಇದ್ದೀವಿ ಬೆಟ್ಟ ಹತ್ತೋದಕ್ಕೆ. ಎಷ್ಟೊಂದು ಜನ ಬಂದರು ಇಲ್ಲಿ ಊಟ ಗೀಟ ಎಲ್ಲ ಕೊಟ್ಟು ಊಟ ಮಾಡಿಕೊಂಡು ನಿದ್ದೆ ಮಾಡೋಕ್ಕಂತೂ ಬಿಟ್ಟಿಲ್ಲ ಇವರು. ಊಟ ಮಾಡಿಕೊಂಡು ಟೀ ಕುಡ್ಕೊಂಡು ತಾಳಬೆಟ್ಟದಿಂದ ಹತ್ತುತ್ತಾ ಇದ್ದೀವಿ. ಬಿಸಿಲಲ್ಲಿ ಹತ್ತಕ್ಕಾಗಲ್ಲ ಅಂತ ಎಲ್ಲ ನೈಟೇ ಹೋಗ್ತಾ ಇದ್ದೀವಿ. ಹಾಂ, ಏನು ಬ್ಯಾಟ್ರಿ ಈ ಚೈಲ್ಡ್ ಚಪಾತಿ ನನ್ನ ಮಗ ಇನ್ನು ಈ ಚೈಲ್ಡ್ ಬುದ್ಧಿಗಳನ್ನ ಬಿಟ್ಟಿಲ್ಲ. ಕೆಲ್ಸಕ್ಕೆ ಹೋಗಿ ಸಂಬಳ ತೊಗೊತಾವನೆ, ಆದ್ರೂ ಈ ಬಲೂನ್ ಕೊಡ್ಸು, ಬಬಲ್ ಕೊಡ್ಸು, ಲೈಟ್ ಕೊಡ್ಸು, ಎಲ್ಲಿಂದ ಬರ್ತಿರಲ್ಲಿ? ಮುಂದೆ ಏನು ಕಾಣಿಸಲ್ಲ ಅನಿಸುತ್ತೆ ಗೈಸ್. ಮುಂದೆ ಹೋಗಿ ಬೆಳಕಾಗ್ತಾ ಆಗ್ತಾ ನಾನು ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡ್ಕೊಳ್ಳಿ, ಎರಡು ಗಂಟೆ, ಮುಂದೆ ಅಪ್ಡೇಟ್ಸ್ ಕೊಡ್ತೀನಿ. ಚೆಕ್.
ಏನೋ ಧೂಪ ಹಾಕೊಂಡು ಇಲ್ಲಿ ಯಾವುದೋ ಒಂದು ಶಾರ್ಟ್ ಕಟ್ ಇದೆ. ಇದು ಗಾಡಿಗಳು ಹೋಗುತ್ತೆ ರೋಡು.
ಶಾರ್ಟ್ ಕಟ್ಟಲ್ಲಿ ಹತ್ಕೊಂಡು ಹೋಗೋಣ ನಾವು. ಅಣ್ಣ ಸಬ್ಸ್ಕ್ರೈಬ್ ಮಾಡಿ ಅಣ್ಣ, ಸಬ್ಸ್ಕ್ರೈಬ್ ಮಾಡಿಬಿಡಿ. ಟ್ರಾವೆಲ್ ವಿತ್ ಅಭಿಷೇಕ್ ಅಣ್ಣ, ಟ್ರಾವೆಲ್ ವಿತ್ ಅಭಿಷೇಕ್ ಅಂತ ಬರುತ್ತೆ.
ಇಲ್ಲೇ ಹಣ್ಣು ಕೂಡ ಕೊಡ್ತಾರೆ, ಫೆಸಿಲಿಟಿಗೆಲ್ಲ ಏನು ಪ್ರಾಬ್ಲಮ್ ಇಲ್ಲ ನೋಡಿ. ಕಲ್ಲಂಗಡಿ ಹಣ್ಣಿದೆ, ಸೌತೆಕಾಯಿ ಇದೆ. So this is what we get here.
ಎಲ್ಲಿದ್ದೀವಿ ಮಚ್ಚ ಈಗ?
ಇವಾಗ ತಾಳ್ಬೆಟ್ಟದಿಂದ ಒಂಬತ್ತು ಕಿಲೋಮೀಟ್ರು ದೂರದಲ್ಲಿದ್ದೀವಿ, ರಂಗನೊಡ್ಡು ಅಂತ ಜಾಗ.
Ranganoddu Malai Mahadeshwara ಬೆಟ್ಟಕ್ಕೆ ಇದು ಅರ್ಧ ದಾರಿ ಅಂತೆ ಇಲ್ಲಿಂದ.
ಹ್ಮ್
ಮಂಗಳಾರತಿ ಕೊಡ್ತಾ ಇದ್ದಾರೆ, ಮಂಗಳಾರತಿ ತಗೊಳ್ಳೋಣ, ಭಗವಂತ ಒಳ್ಳೇದು ಮಾಡಲಿ.
ಇಲ್ಲಿ ಎಲ್ಲ ದೇವ್ ದೇವ್ರುಗಳು ಬಂದು ಕಜ್ಜಾಯ ಎಲ್ಲ ಮಡೆ ಗಿಡೆ ಹಾಕಿ, ಏನು ಊರಲ್ಲಿ ಮಡೆ ಆರತಿ ಮಾಡ್ತೀರಾ ಗೊತ್ತಾ, ಮಡೆ
ಓ, ಊರಲ್ಲಿ ದೇವ್ರದ್ದು ಪೂಜೆ ಮಾಡೋಕ್ಕಿಂತ ಮುಂಚೆ
ಮಡೆದನ್ನ ಮಾಡಿಬಿಟ್ಟು ಹಬ್ಬಕ್ಕಿಂತ ಮುಂಚೆ ಅದನ್ನ ದೇವ್ರಿಗೆ ಅರ್ಪಿಸ್ತಾರಲ್ಲ.
ಮಡೆ ಆರತಿ ಮಾಡ್ತಾರೆ ಆ ಥರ ಇದು ಕಜ್ಜಾಯದ ಬುತ್ತಿ ಹಾಕಿ ಇಲ್ಲಿ ಮಡೆ ಹಾಕಿ ದೇವರಿಗೆ ಅವಲೆ ಆಡಿ ಇಲ್ಲಿ ಪೂಜೆ ಮಾಡ್ಕೊಂಡು ಹೊರಡ್ತಾರೆ ರಂಗನಾಥನ ದೇವ್ರಿಗೆ.
ಓಕೆ ಓಕೆ ಓಕೆ, ಭಗವಂತ ಕಾಪಾಡ.
ಸೊ ಇಲ್ಲಿಂದ ಇನ್ನು ಅರ್ಧ ದಾರಿ ಇದೆ, ಏಯ್ಟೀನ್ ಕಿಲೋಮೀಟರ್ಸ್ ಬೆಟ್ಟ ಇದೆ. ನಾವು ಆಲ್ಮೋಸ್ಟ್ ಇವಾಗ ನೈನ್ ಕಿಲೋಮೀಟರ್ಸ್ ಬಂದಿದ್ದೀವಿ, ನೈನ್ ಕಿಲೋಮೀಟರ್ಸ್ ನಡಿಬೇಕು.
ಈಗ ಟೈಮ್ ಬಂದು ತ್ರೀ ಫಾರ್ಟಿ ಏಯ್ಟ್.
ಡಿಕ್ಕಿ ಕಾಯ್ತಾವ ನೋಡಿ.
ನಾವು ಸ್ಟಾರ್ಟ್ ಮಾಡಿದ್ದು ಟೂ ಓ ಕ್ಲಾಕು, ಆಲ್ಮೋಸ್ಟ್ ಒಂದು ಮುಕ್ಕಾಲು ಅವರ್ ಆಗಿದೆ.
ಇನ್ನು ಒಂದೂವರೆ ಅವರ್ ಜರ್ನಿ ಈ ಕಡೆಯಿಂದ.
ಇನ್ನು ಒಂದೂವರೆ ಅವರ್ ಜರ್ನಿ ಇದೆಯಂತೆ.
ಸೊ ನೀವು ಬರೋರು ಇಲ್ಲಿಗೆ ಚಪ್ಪಲಿ ಹಾಕೊಂಡು ಬರಬೇಡಿ, ಇದೊಂದು ದೊಡ್ಡ ತಲೆನೋವು.
ಬಿಡೋಕ್ಕಾಗಲ್ಲ, ಏನಿಲ್ಲ.
ಶಿವರಾತ್ರಿ ಆದ್ಮೇಲೆ ನೆಕ್ಸ್ಟ್ ಅಮಾವಾಸ್ಯೆವರೆಗೂ ಜಾತ್ರೆ ಇರುತ್ತೆ. ಅದಾದ್ಮೇಲೆ ಮತ್ತೆ ನಿಮಗೆ ನೆಕ್ಸ್ಟ್ ಪರ್ಸೆ ಬರೋದು ಯುಗಾದಿಗೆ ಒಂದು ಪರ್ಸೆ, ಅವಾಗಲೂ ಯುಗಾದಿ ಹತ್ತು ದಿನ.
ಹ್ಞೂ ಹ್ಞೂ
ನೆಕ್ಸ್ಟು ದೀಪಾವಳಿ ಪರ್ಸೆ, ಅವಾಗ ಹತ್ತು ದಿನ.
ಹ್ಞೂ
ಆಮೇಲೆ ದಸರಾದಲ್ಲಿ ಒಂದು ಪರ್ಸೆ. ಸೊ ಒಂದೊಂದು ಹಬ್ ನಾಲ್ಕು ಹಬ್ಬ ನಾಲ್ಕು ಪರ್ಸೆ.
Stay tuned, let's continue. Hi guys, ಒಂದು ಸ್ಟೀಪ್ ಇತ್ತು, ಶಾರ್ಟ್ ಕಟ್ ಅಂತ ಕರ್ಕೊಂಡು ಬಂದರು, ಭಗವಂತ ನಂಗೆ ಆಗೋಯ್ತು. ಓ, ಅಲ್ಲಿ ಅಲ್ಲಿ ದೇವಸ್ಥಾನ ಕಾಣ್ತಾ ಇದೆ. ಇಲ್ಲಿಂದ ಸ್ವಲ್ಪ ದೂರ ಹೋಗ್ಬೇಕು.
ಆಲ್ಮೋಸ್ಟ್ ಬಂದಿದ್ದೀರಿ ಅಂತ ಅನ್ಕೊಂತೀನಿ. ಐದು ಗಂಟೆ
ಇವಾಗ ಐದು ಗಂಟೆಗೆ ಐದು ನಿಮಿಷ, ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದವ್ರು ನಾವು ನೋಡಿ.
ಏಯ್ ನೀನ್ ಗಂಡ ಸತ್ತೋಗ.
ಆಲ್ಮೋಸ್ಟ್ ದೇವಸ್ಥಾನಕ್ಕೆ ಬಂದಿದ್ದೀರಿ.
ಸಮಯ ಬೆಳಗ್ಗೆ ಆರು ನಲವತ್ತು ಇವಾಗ. ಇವಾಗ
ಎಂಟ್ರಿ.
ರಾತ್ರಿ ಎಲ್ಲ ಒಂಚೂರು ನಿದ್ದೆ ಇಲ್ಲ, ಒಳ್ಳೆ ಜಾಗರಣೆ ಥರ ಆಗೋಗಿದೆ ಕೆಲಸ.
ಇಲ್ಲಿ ಕಾಫಿ ಟೀ ಗೀ ಕುಡ್ಕೊಂಡು
ಮುಂದೆ ದರ್ಶನಕ್ಕೆ ಹೋಗೋಣ. ದೇವಸ್ಥಾನದ ಎಂಟ್ರಿಯಲ್ಲಿ ಇದ್ದೀವಿ. ಎಲ್ಲ ಇಂದ ನೈಟ್ ಎಲ್ಲ ನಡೆದು ಇವಾಗ ಡೈರೆಕ್ಟ್ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಫ್ರೆಶ್ ಇಲ್ಲ ಏನಿಲ್ಲ.
ನೋಡ್ರಪ್ಪ.
ಇವಾಗ ನಾವು ಲೈನಲ್ಲಿದ್ದೀವಿ. ಎರಡೆರಡು ನಿಮಿಷಕ್ಕೂ ಎಷ್ಟು ರಶ್ ಆಗುತ್ತೆ ಅಂದರೆ ಇಲ್ಲಿ ಜಸ್ಟ್ ಎರಡು ನಿಮಿಷ ಮಿಸ್ ಆಗಿದ್ದಕ್ಕೆ ನಾವೇ ಒಂದು ಲೈನು, ನಮ್ಮವರೇ ಒಂದು ಲೈನ್ ಆಗೋಗ್ಬಿಡೋರೆ, ಬರೀ ಎರಡು ನಿಮಿಷ ಮಿಸ್ ಆಗಿದ್ದಕ್ಕೆ. ಇವಾಗ ಟೈಮ್ ಬಂದು ಏಳು ಇಪ್ಪತ್ತು. ನಾವು ನೋಡೋ ಅಷ್ಟರಲ್ಲಿ ಒಂದು ಹತ್ತು ಗಂಟೆ ಆಗ್ಬೋದು. ಸೊ ಇವಾಗ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾಯಿದ್ದೀರಿ. ಆಲ್ಮೋಸ್ಟ್ ಎಂಟು ಗಂಟೆ. ದರ್ಶನ ಬೇಗ ಆಗ್ತಾಯಿದೆ, ರಶ್ಶು ಕಡಿಮೆ ಇದೆ. ದರ್ಶನ ಆಯಿತು, ಆರಾಮಾಗಿ ಫುಲ್ಲು ನೆಮ್ಮದಿಯಾಗಿ ನೋಡೋಕ್ಕೆ ಬಿಟ್ಟು.
ಜನ ಏನಂತ ತಳ್ಳು ನೂಕಾಟ ಇಲ್ಲ ಇವತ್ತು, ರಶ್ ಏನಿಲ್ಲ ಅಂತ ಒಳಗಡೆ.
So this is it, done for the day.